ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಬಂದಿದ್ದೀನಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕನ್ನಮಂಗಲ ಗ್ರಾಮದಲ್ಲಿರ್ತಕ್ಕಂಥ ನಮ್ಮ ಸುರೇಶ್ ಅಣ್ಣವರ ಒಂದು ಬದನೆ ತೋಟಕ್ಕೆ. ಸೊ ಈ ಒಂದು ತೋಟ ಇರ್ತಕ್ಕಂಥದ್ದು ನೀವು ಇಲ್ಲಿ ಅಬ್ಸರ್ವ್ ಮಾಡಿ, ಕಂಪ್ಲೀಟ್ ಈ ಒಂದು ತೋಟ ಇರ್ತಕ್ಕಂಥದ್ದು 1 ಎಕರೆ ಒಂದು ಪ್ಲಾಂಟೇಶನ್ ಮಾಡಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಒಂದು ವೆರೈಟಿ ಆದಂತ ಒಂದು ಬದನೆಕಾಯಿಯನ್ನು ಇವರು ನಾಟಿ ಮಾಡಿರ್ತಕ್ಕಂಥದ್ದು. ಸೊ ಈ ಒಂದು ಬದನೆಕಾಯಿ ಕೃಷಿಯನ್ನ ಯಾವ ರೀತಿ ನಾವು ಮಾಡಬೇಕು, ಈ ಒಂದು ಬದನೆ ಕೃಷಿಯಲ್ಲಿ ಆಗುವಂತಹ ಲಾಭ ನಷ್ಟಗಳ ಬಗ್ಗೆ ಒಂದಷ್ಟು ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಫಸ್ಟ್ ಟೈಮ್ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ನೀವು ನೋಡಬಹುದು ಹತ್ತತ್ರ ಒಂದು ಬದನೆಕಾಯಿ ಹತ್ತತ್ರ 500ರಿಂದ 600 ಗ್ರಾಮ್ ಅಷ್ಟು ಬರ್ತಾ ಇರ್ತಕ್ಕಂಥದ್ದು. ನಾನು ಆಗ್ಲೇ ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಜೊತೆ ನಮ್ಮ ರೈತರಾದಂತಹ ಸುರೇಶ್ ಅವರು ಇದ್ದಾರೆ. ಅಣ್ಣ ನಮಸ್ಕಾರ, ತಮ್ಮ ಪರಿಚಯ ಮಾಡ್ಕೊಂಬಿಡಿ.
ನಮಸ್ಕಾರ ಸರ್. ನಾವು ಸುರೇಶ್ ಅಂತ, ನಮ್ಮ ಊರು ಬಂದು ಕನ್ಮಂಗ.
ಓಕೆ, ಈಗ ಈ ಬದನೆ ಕೃಷಿನ ಮಾಡಿದ್ದೀರಾ. ಸೊ ಇದನ್ನ ಆರಂಭಿಕವಾಗಿ ನಾವು ಈ ಒಂದು ಬದನೆ ಕೃಷಿ ಮಾಡ್ಬೇಕಾದ್ರೆ ಸೊ ಲ್ಯಾಂಡ್ ಪ್ರಿಪರೇಷನ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಹೌದು ಹೌದು.
ಅದನ್ನ ಯಾವ ತರ ಮಾಡ್ತೀರಾ ಸ್ಟಾರ್ಟಿಂಗ್ ಇಂದ ಹೇಳೋದಾದ್ರೆ?
ಸ್ಟಾರ್ಟಿಂಗ್ ಅಂದ್ರೆ ಫಸ್ಟು ಉಳುಮೆ ಮಾಡಬೇಕು. ಒಂದು 5 ನೇಗ್ಲು ಒಂದು 2 ಸಲ ಹಾಕಿ ಸ್ವಲ್ಪ ಒಣಗಿಸ್ಬೇಕು ಒಂದು 2 ತಿಂಗಳು.
ಓಕೆ, ಹಾ ಹಾ
ಆಮೇಲೆ ರೋಟ್ರಿ ಮಾಡಿ ಇವಾಗ ಒಂದು ಎಕರೆಗೆ ಅಂದ್ರೆ ಇದು ಅಮ್ಮಮ್ಮ ಅಂದ್ರು ಒಂದು 6 ಲೋಡು ತಿಪ್ಪೆ ಗೊಬ್ಬರ, ಒಂದು 3ರಿಂದ 4 ಲೋಡು ಕೋಳಿ ಗೊಬ್ಬರ ಎಲ್ಲ ಬಯಲು ಚೆಲ್ಬಿಟ್ಟು ಫುಲ್ಲು
ಹಾ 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 ಓಕೆ, ಫುಲ್ ಎಲ್ಲ ತೋಟ ಎಲ್ಲ ಚೆಲ್ಬಿಡೋದು.
ತೋಟ ಎಲ್ಲ ಚೆಲ್ಬಿಡೋದು.
ಹಾ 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 ಓಕೆ, ಎರಡು ಥರನೂ ಮಾಡ್ಬೋದು.
ಕೆಲವರು ಬೆಡ್ಗೆ ಹಾಕ್ತಾರೆ, ನಾನು ಚೆಲ್ಬಿಟ್ಟು ಮಾಡಿದ್ದೀನಿ. ಎರಡು ಥರನೂ ಮಾಡ್ಬೋದು, ಅವ್ರವ್ರ ಇಷ್ಟ ಅದು. ಇದು ಚೆಲ್ಬಿಟ್ಟು ಆಮೇಲೆ ಅದು ರೋಟ್ರಿ ಹೊಡೆದು ಆಮೇಲೆ ಒಂದು 8 ಅಡಿ ಸೋಲಿಂದ ಸೋಲಿಂದ 8 ಅಡಿ, 8 ಅಡಿ, ಒಬ್ಬೊಬ್ರು 10 ಅಡಿನೂ ಇರ್ತಾರೆ.
ಹಾ ಹಾ ಇನ್ನು ಸೋಲಿಂದ ಸೋಲಿಗೆ 8 ಅಡಿ ಬರುತ್ತೆ.
ಯಾಕಂದ್ರೆ ಟ್ರ್ಯಾಕ್ಟ್ರಲ್ಲೇನು ಔಷಧಿ ಹೊಡ್ಕೊಬೋದು.
ಹಾ ಹಾ
ಸೊ 10 ಅಡಿನೂ ಇಡ್ತಾರೆ ಕೆಲವರು, 8 ಅಡಿನೂ ಇಡ್ತಾರೆ ಕೆಲವರು, 6 ಅಡಿ ಇದ್ದಷ್ಟು ಒಳ್ಳೇದೆ, ಸ್ಪೇಸ್ ಇದ್ದಷ್ಟು ಒಳ್ಳೇದೆ.
ಈ ಸ್ಪೇಸ್ ಜಾಸ್ತಿ ಇದ್ರೆ ಒಳ್ಳೇದು.
ಆದ್ರೆ ಇದು ಯಾಕಂದ್ರೆ ಇದು ಬಂದ್ಬಿಟ್ಟು ಯಾವ್ದು ಹೈಬ್ರಿಡ್ ಅಲ್ಲ, ಸೊ ಹೈಬ್ರಿಡ್ ಇದೆ.
ಓಕೆ, ಈಗ ಯಾವ್ದು ತಳಿ ಯಾವ್ದು ಬರುತ್ತೆ?
ಇದು ಬಂದ್ಬಿಟ್ಟು Black GIM ಅಂತೇಳಿ.
Black GIM. Okay okay
Black GIM ತಳಿ ಇದು. so 8 ಅಡಿ ಅಥವಾ 10 ಅಡಿ ಗ್ಯಾಪ್ ಇರಬೇಕು.
okay
ಆಮೇಲೆ ಬೆಡ್ ಎತ್ಬಿಟ್ಟು ಡ್ರಿಪ್ ಮಾಡಿಬಿಟ್ಟು, ಇನ್ಲೈನ್ ಡ್ರಿಪ್ ಮಾಡಿಬಿಟ್ಟು ಒಂದು ಗಿಡಕ್ಕಿಂತ ಒಂದು ಗಿಡಕ್ಕೆ ಒಂದು 3.5 ಅಡಿಯಿಂದ 4 ಅಡಿ ಡಿಫ್ರೆನ್ಸ್.
ಹಾ ಹಾ
3 ಅಡಿಗೆ ಇಡ್ತಾರೆ, 3 ಮೇಲೆ ಇರ್ಬೇಕು, ಅದ್ರ ಕಮ್ಮಿ ಇರಲೇಬಾರ್ದು.
ಗಿಡದಿಂದ ಗಿಡಕ್ಕೆ. ಹಾ ಹಾ ಸೋಲಿಂದ ಸೋಲಿಗೆ 8 ಅಡಿ ಇರಬೇಕು, ಗಿಡದಿಂದ ಗಿಡಕ್ಕೆ 3 ಅಡಿ ಇರಬೇಕು minimum.
3 ಅಡಿ ಇರ್ಬೇಕು, 3 ಅಡಿ ಇರ್ಬೇಕು ಮಿನಿಮಮ್. ಆದ್ಮೇಲೆ 3.5 ಇಡ್ಬೋದು, 4 ಇಡ್ಬೋದು.
Okay
ಇದು 9, 10 ಅಡಿ 11 ಅಡಿನೂ ಇಡ್ತಾರೆ, ಆಯ್ತಾ.
okay
ಅದಾದ್ಮೇಲೆ ಸಸಿ ಇದು ನಾಟಿ ಮಾಡಿದ್ಮೇಲೆ ಅದು ಗ್ರೋಯಿಂಗ್ ಸ್ಟೇಜ್ ಬಂದು ಆಲ್ಮೋಸ್ಟ್ ಒಂದು 2 ಮಂತ್ಸ್ಗೆಲ್ಲಾನು ಏನಾಗುತ್ತೆ, ಒಂದು 45 ಡೇಸ್ಗೆಲ್ಲ ಹೂವು ಸ್ಟಾರ್ಟ್ ಆಗುತ್ತೆ.
okay okay okay
so ಹೂವು ಸ್ಟಾರ್ಟ್ ಆಗಿ ಅದು ಕಾಯಿ ಕನ್ವರ್ಟ್ ಮಾಡಿ ನಾವು 2 ಮಂತ್ಸ್ಗೆ ಸ್ಯಾಂಪಲ್ ಸ್ಟಾರ್ಟ್ ಆಗೋಗುತ್ತೆ, 2 ತಿಂಗಳಿಗೆ ಸ್ಟಾರ್ಟ್ ಆಗೋಗುತ್ತೆ.
2 ತಿಂಗಳಿಗೆ. ಓಕೆ,
ಸೊ 2 ತಿಂಗಳು ಸ್ಟಾರ್ಟ್ ಆದಮೇಲೆ ಸ್ಯಾಂಪಲ್ ಸಿಗ್ಮೇಲೆ ಹೋಗ್ತಾ ಹೋಗ್ತಾ ಅದು ಜಾಸ್ತಿ ಆಗ್ತಾ ಹೋಗ್ತಾನೆ ಇರುತ್ತೆ.
ಹ್ಮ್
ಏನೋ ಇವಾಗ ಒಂದು 100 ಕೆಜಿ ಸಿಕ್ತು ಸ್ಯಾಂಪಲ್, ಮತ್ತೆ ಒಂದು 300-400 ಕೆಜಿ.
ಹಾಂ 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 ಓಕೆ,
ಅದು ಇದು ವೀಕ್ಲಿ ಕಟಿಂಗ್ ಒನ್ಸ್. ಅಂದ್ರೆ ಇವತ್ತು ಕಟಿಂಗ್, ಇವತ್ತು ಯಾವ ವಾರ, ಇವತ್ತು ಫಾರ್ ಎಕ್ಸಾಂಪಲ್ ಗುರುವಾರ, ನೆಕ್ಸ್ಟ್ ಗುರುವಾರಕ್ಕೆ ಮತ್ತೆ ಒಂದು ಕಟಿಂಗ್, ಒಂದ್ ರೌಂಡ್ ಆಗೋದ್ರೆ ಒಂದ್ ವೀಕ್ ಒಂದ್ ಕಟಿಂಗ್ ಹಾಕ್ತೀರಿ.
ಸರಿ ಸರಿ. ಹಾಂ, ವಾರಕ್ಕೊಂದ್ಸಲ ಕಟಾವು ಮಾಡ್ತೀವಿ.
ನಾವು ನಾರ್ಮಲಿ ಇದನ್ನ ಕಂಪ್ನಿಯವ್ರಿಗೆ ಕೊಟ್ಬಿಡ್ತೀವಿ. ನಾವೇನ್ ಒಬ್ಬರೇ ಇದೆ, ಮಾರ್ಕೆಟಿಂಗ್ ಏನ್ ತೊಂದರೆ ಇಲ್ಲ, ಮಾರ್ಕೆಟಿಂಗ್ ಏನ್ ತೊಂದರೆ ಇಲ್ಲ.
ಓಕೆ ಓಕೆ, ಮಾರ್ಕೆಟಿಂಗ್ ಏನು ಪ್ರಾಬ್ಲಮ್ ಇಲ್ಲ.
ಸೊ ನಾವೇನ್ ಮಾಡ್ತೀರಿ, ಅವ್ರ ಕಂಪ್ನಿಯವ್ರು ಕೊಟ್ಬಿಡ್ತೀವಿ, ಅವರೇ ಇಲ್ಲಿ ಬಂದು ಗ್ರೇಡಿಂಗ್ ಮಾಡ್ಕೊಂಡು ತಗೊಂಡೋಗ್ತಾರೆ.
ಸರಿ ಸರಿ. ಹಾಂ ಹಾಂ, ಓಕೆ.
ಗ್ರೇಡಿಂಗ್ ಅಂದ್ರೆ ಅವ್ರಿಗೆ ಏನಾರ ಸ್ಕ್ರಾಚಸ್ ಇತ್ತು ಅದ್ರ ಮೇಲೆ, ಅಥವಾ ಊಜಿ ಹೊಡೆಯೋದು ಜಾಸ್ತಿ, ಇದಕ್ಕೆ ವೇಸ್ಟೇಜ್ ಎಲ್ಲ ಸಪ್ರೇಟ್ ಮಾಡ್ತೀರಿ.
ಹಾಂ, ವೇಸ್ಟೇಜ್ ಎಲ್ಲ ತೆಗೆದೇ ಬಿಡ್ತಾರಲ್ಲ. ಹ್ಞೂ ಹ್ಞೂ.
ಅದನ್ನ ಅವರು ಏನ್ ರೇಟ್ ಇರುತ್ತೋ ಮಾರ್ಕೆಟ್ ಅದು ಹಾಕೊಡ್ತಾರೆ.
ಓಕೆ
ಫಾರ್ ಎಕ್ಸಾಂಪಲ್ ರಿಲಯನ್ಸ್ ಅಲ್ಲಿ 16 ರೂಪಾಯಿ ಇದ್ರೆ ನಮ್ಗೆ 14 ರೂಪಾಯಿ ಕೊಡ್ತಾರೆ, ಯಾಕಂದ್ರೆ ಅವ್ರದೇ ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಇರುತ್ತಲ್ಲ.
ಓಕೆ
ಸೊ ಇದು ಬಂದು ವೇಸ್ಟೇಜ್ ನಾವು ಚೀಲಕ್ಕೆ ಹಾಕ್ಬಿಟ್ಟು 20 ಕೆಜಿ ಬ್ಯಾಂಗ್ಳೂರ್ ಹಾಕಿ ಕಳ್ಸಿರೋದು. ಮೂಟೆ ಲೆಕ್ಕ ಎಷ್ಟು ಹೋಗುತ್ತೋ ಅಷ್ಟು ಡಿಮ್ಯಾಂಡ್ ಇದ್ರೆ ಜಾಸ್ತಿ ಹೋಗುತ್ತೆ, ಇಲ್ಲಾಂದ್ರೆ ಕಮ್ಮಿ ಹೋಗುತ್ತೆ.
ಓಕೆ, ಸರಿ ಸರಿ.
ಸೊ ಇದು ರೇಟ್ ಹೇಳಕ್ಕಾಗಲ್ಲ. ಇವಾಗ 14 ರುಪೀಸ್, ಇವಾಗ ನನ್ಗೆ ಒಂದು 3 ಮಂತ್ಸ್ ಇಂದ ಕೊಯ್ತಾ ಇರೋದು 14 ರುಪೀಸ್ ಇಂದ ಕೆಳಗಡೆ ಬಂದಿಲ್ಲ.
ಒಂದು ಅಪ್ರಾಕ್ಸಿಮೇಟ್ ರೇಟ್ ಹೇಳೋದಾದ್ರೆ 14 ರೂಪಾಯಿ.
ಟಾಪ್ ರೇಟು 32 ರೂಪಾಯಿವರೆಗೂ ಇವಾಗ ನೋಡಿಯೋದು. ಬಟ್ ಇದು ಟಾಪ್ ರೇಟ್ ಲಾಸ್ಟ್ 6 ತಿಂಗಳಿಂದ 48 ರೂಪಾಯಿವರೆಗೂ ಹೋಗಿದೆ.
ಓಕೆ. ಹಾಂ ಹಾಂ ಹಾಂ.
ಕಮ್ಮಿ 10 ರೂಪಾಯಿಗೂ ಬಂದಿದೆ. ಬಟ್ ನಮಗೊಂದು ಮಿನಿಮಮ್ ಒಂದು 18ರಿಂದ 20 ರೂಪಾಯಿ ಇದ್ರೆ ತುಂಬಾ ವರ್ಕೌಟ್ ಆಗುತ್ತೆ.
ಹ್ಞೂ ಹ್ಞೂ. ಹಾಂ ಹಾಂ, ವರ್ಕೌಟ್ ಆಗುತ್ತೆ.
ಇಲ್ಲಿ 14 ರೂಪಾಯಿ ಇದ್ರೆ ವರ್ಕೌಟ್ ಆಗುತ್ತೆ ಅಂದ್ರೆ ಏನಂದ್ರೆ ಇಲ್ಲಿ ಸ್ವಲ್ಪ ವೇಸ್ಟೇಜ್ ಜಾಸ್ತಿ ಹೋಗುತ್ತೆ.
ಸರಿ.
ಎಷ್ಟೇ ಆದ್ರೂ ಇದು ಊಜಿ ಇದು ಟ್ರಿಪ್ಸ್ ಎಲ್ಲ ತುಂಬಾ ಎಷ್ಟೇ ಮೈಂಟೈನ್ ಮಾಡಿದ್ರು ಇದಿರುತ್ತೆ.
ಹಾಂ, ಊಜಿದು ಮೈನ್ ಪ್ರಾಬ್ಲಮ್ ಇದು. ಓಕೆ.
ಬಟ್ 6 ತಿಂಗಳಿಗೆ ಒಂದ್ಸತಿ, 6 ವಾರ ಏನೋ ಕರೆಕ್ಟಾಗಿ 6 ದಿನಕ್ಕೆ 6 ದಿನಕ್ಕೆ ಒಂದು ಕೋಟ ಹೊಡಿಲೇಬೇಕು.
ಹ್ಞೂ.
ಮಿನಿಮಮ್ 5ರಿಂದ 6, 7ನೇ ದಿನಕ್ಕೆ ಬಿಡ್ಲೇಬಾರ್ದು. ಮಿನಿಮಮ್ 5 ಅಂತಾರೆ, 6 ದಿನಕ್ಕೆ ಒಂದು ಕೋಟ ಔಷಧಿ ಹೊಡಿಲೇಬೇಕು.
ಓಕೆ. ಈಗ ರೋಗ ಅನ್ನೋದಾದ್ರೆ ಮೇಜರ್ ಆಗಿ ಬರುವಂಥದ್ದು ಯಾವುದು? ಊಜಿ ಬಿಟ್ರೆ ನೆಕ್ಸ್ಟ್ ಯಾವ್ದು ಬರುತ್ತೆ?
ಊಜಿ ತುಂಬಾ ಜಾಸ್ತಿ ಇರುತ್ತೆ.
ಹಾಂ ಹಾಂ, ಟ್ರಿಪ್ಸ್.
ಅದು ಬಿಟ್ರೆ ಟ್ರಿಪ್ಸ್, ಇವಾಗ ಟ್ರಿಪ್ಸ್ ಇರುತ್ತೆ, ಅದನ್ನ ಇದ್ ಮಾಡ್ಕೊಳುತ್ತೆ ರೆಡ್ ಮೈಟ್ಸ್. ಈ ಬಿಸಿಲು ಕಾಲದಲ್ಲಿ ರೆಡ್ ಮೈಟ್ಸ್ ಟ್ರಿಪ್ಸ್ ಜಾಸ್ತಿ.
ಈಗ ಈ ಟ್ರಿಪ್ಸ್ಗೆ ಏನು ಹೊಡಿತೀರಾ ಔಷಧಿ?
ಇವಾಗ ಟ್ರಿಪ್ಸ್ಗೆ ಔಷಧಿ ಬಂದ್ಬಿಟ್ಟು ಇವಾಗ ಗ್ರೇಷಿಯಾ ಇದೆ, ಅದರಲ್ಲಿ ಒಂದ್ 2-3 ವೆರೈಟಿ ಇದೆ.
ಹಾಂ ಹಾಂ ಹಾಂ.
ಇವಾಗ ವಾಯು ಯಂತ್ರ ಅಂತ ಹೇಳ್ಬಿಟ್ಟು ಆರ್ಗಾನಿಕ್ ಇದೆ, ಅದು ತುಂಬಾ ರಿಸಲ್ಟ್ ಚೆನ್ನಾಗಿದೆ ಅಂತ ಅದನ್ನ ಟ್ರೈ ಮಾಡಿಲ್ಲ, ಬಟ್ ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ.
ಹೂಕ್ಕೆಲ್ಲ ಟ್ರೈ ಮಾಡಿದೀನಿ ಅದು. ಮತ್ತೆ ಬಯೋ ಬಂದ್ಬಿಟ್ಟು ಎಕ್ಸಾನು, ಫ್ಲವರ್ ಬೂಸ್ಟು, ಆ ತರ ನಾವು ಏನು ಅಂದ್ರೆ ಒಂದನ್ನೇ ಫಿಕ್ಸ್ ಆಗಲ್ಲ, ಅದು ಅಡಿಕ್ಟ್ ಆಗ್ಬಿಡುತ್ತಂತ ನೋಡ್ಕೊಂಡು ಚೇಂಜಸ್ ಮಾಡಿ ಒಂದು ಕೆಮಿಕಲ್ಲು ಒಂದು ಬಯೋ ಆ ತರ ಮಾಡ್ತಾನೆ ಇರ್ತೀರಿ.
ಓಕೆ. ಹಾಂ ಹಾಂ ಹಾಂ.
ಇದು ನಾವೇನ ಔಷಧಿ ಒಂದು ವಾರಕ್ಕೆ ಏನೋ ಔಷಧಿ ಹೊಡೆದಿ ನಾವು 10-12 ದಿನ ಬಿಟ್ರು ಆಮೇಲೆ ಮುಗೀತು ಕ್ರಾಪು.
ಓಕೆ. ಹ್ಞೂ.
ಮತ್ತೆ ನೀವು ಎಲ್ಲ ಕಾಯಿ ಎಲ್ಲ ಕಿತ್ತಾಕ್ಬಿಟ್ಟು ಮತ್ತೆ ಔಷಧಿ ಹೊಡಿಬೇಕಾಗತ್ತೆ.
ಹೌದಾ?
ಅದ್ಯಾಕಂದ್ರೆ ನಾನು ಒಂದು ಆಲ್ರೆಡಿ ಒಂದ್ಸತಿ ಮಾಡಿ ಏಟ್ ತಿಂದಿದ್ದೆ, ಅದು ಎಕ್ಸ್ಪೀರಿಯನ್ಸ್ ತಗೊಂಡು ಈ ಸತಿ ಮಾಡಿರೋದು ನಾನು. ಇವಾಗ ಪರವಾಗಿಲ್ಲ, ಇವಾಗ ಕಂಪೇರಿಟಿವ್ಲಿ ಲಾಸ್ಟ್ ಟೈಮ್ ಮಾಡೋದ್ಕಿಂತ ಈ ಸತಿ ಹೆಂಗ್ ಮಾಡ್ಬೇಕು, ಯಾವ ತರ ಮಾಡ್ಬೇಕು, ಹೆಂಗ್ ಮೇಂಟೈನ್ ಮಾಡ್ಬೇಕಂತ ಒಂದು ಐಡಿಯಾ ಬಂದಿದೆ. ವೇಸ್ಟೇಜ್ ಕಮ್ಮಿ ಹೋಗ್ತಾ ಇದೆ ಇವಾಗ.
ಓಕೆ ಓಕೆ ಸರಿ. ಈಗ ಟೋಟಲ್ ಈ 1 ಎಕರೆಯಲ್ಲಿ ಟೋಟಲ್ ಎಷ್ಟು ಗಿಡ ಆಗಿದೆ?
ಒಂದ್ ಎಕರೆಗೆ ಒಂದು 1200 ಗಿಡ ನೆಟ್ಬೇಕು.
ಹಾಂ ಹಾಂ, ಅದೇ 3 ಅಡಿ.
1000ದಿಂದ 1300, 3 ಅಡಿ ಅಂತ ಕೊಟ್ಕೊಂಡ್ರೆ ಒಂದ್ 1000 1200 ಬರುತ್ತೆ.
ಇನ್ನೂ ಸ್ಪೇಸ್ ಬೇಕಾದ್ರೆ ನಾವು ಬಿಟ್ಕೋಬೋದು.
ಇನ್ನು ಸ್ಪೇಸ್ ಬಿಟ್ಕೊಂಡಾಗ 1000 ಗಿಡ ಬೀಳುತ್ತೆ.
Okay okay
10 ಅಡಿ ಬಿಟ್ಟು ನಾವು 3.5 ಅಡಿಗೆ 3.75 ಮಾಡ್ತೀವಿ ಅಂದ್ರೆ 1,000 ಗಿಡ ಬೀಳುತ್ತೆ ಅದಕ್ಕೆ.
ಹಾಂ. ಈಗ ಕಳೆ ನಿಯಂತ್ರಣ ಮಾಡೋದಕ್ಕೆ ಮಲ್ಚಿಂಗ್ ಕಂಪಲ್ಸರಿ ಹಾಕ್ಲೇಬೇಕು.
ಮಲ್ಚಿಂಗ್ ಇರಲೇಬೇಕು. ಇದು ಏನಂದ್ರೆ ಇಲ್ಲಿ ಮಲ್ಚಿಂಗ್ ಇಲ್ಲ ಅಂತಂದ್ರೆ ಇದೇನು 1-2 ಮಂತ್ಸ್ ಕ್ರಾಪ್ ಅಲ್ಲ, 3 ಮಂತ್ಸ್ ಕ್ರಾಪ್ ಅಲ್ಲ.
ಓಕೆ.
ನೀವು ಮಿನಿಮಮ್ ಇವಾಗ ನಾಟಿ ಮಾಡಿದ್ದಿನ ಅಂದ ಲೆಕ್ಕ ಹಾಕೊಂಡ್ರೆ 1 ಇಯರ್ ಕಾಪಾಡ್ಕೊಬೋದು ಇದು.
ಒಂದು ವರ್ಷ.
ಒಬ್ಬೊಬ್ರು ಒಂದ್ ವರ್ಷ 3 ತಿಂಗಳು ಮಾಡಿದ್ದಾರೆ.
ಸರ್, ಈಗ ಗಿಡ ನಾಟಿ ಮಾಡಿದಾಗಿನಿಂದ ಒಂದು ಫಸ್ಟ್ ಕೊಯ್ಲ್ ಅಂತ ಬರುತ್ತೆ ನೋಡಿ, ಅಲ್ಲಿ ತನಕ ಈ ಖರ್ಚು ಬರೋದಾದ್ರೆ ಒಂದು ಅಂದಾಜು ಎಷ್ಟು ಖರ್ಚು ಬರ್ಬೋದು ಸರ್?
ಅಂದಾಜು ಅಂದ್ರೆ ಇವಾಗ ಲ್ಯಾಂಡ್ ಪ್ರಿಪ್ರೇಷನ್ ಒಂದು 10,000 ಇಟ್ಕೊಳ್ಳಿ, ಒಂದು ಅಂದಾಜ್ ಮೇಲೆ ಜಸ್ಟ್ ಡಿವೈಡ್ ಮಾಡ್ತಾರೆ.
ಈಗ ಲ್ಯಾಂಡ್ ಪ್ರಿಪ್ರೇಷನ್ ಇರ್ಬೋದು. ಓಕೆ ಓಕೆ ಓಕೆ.
ಗೊಬ್ಬರ ಬಂದು 10 ಲೋಡ್ ಅಂತ ಇಟ್ಕೊಂಡ್ರು ಇವಾಗ ಸರಾಸರಿ ಇವಾಗ 6,500 7,000 ಅಂತ ಇಟ್ಕೊಂಡ್ರು 70,000 ಅದು ಬರುತ್ತೆ.
ಹಾಂ ಹಾಂ. ಓಕೆ
70 ಇದೊಂದು 10 80 ಆಯಿತು. ಪೇಪರು ಡ್ರಿಪ್ಪು ಎಲ್ಲ ಸೇರಿ ಒಂದು 15,000.
ಓಕೆ
ಸೊ ಒಂದು 95,000 1 ಲಕ್ಷ ಅಲ್ಲೇ ಬಂದ್ಬಿಡುತ್ತೆ ಇನಿಷಿಯಲಿ.
ಓಕೆ ಓಕೆ
ಆಮೇಲೆ ಅದರಲ್ಲಿ ಫರ್ಟಿಲೈಸರ್ ಸ್ವಲ್ಪ ಗೊಬ್ಬರ ಜೊತೆ ಕೊಡ್ತೀರಲ್ಲ, ಅದೊಂದೊಂದು 15,000.
ಓಕೆ. ಈಗ ಗೊಬ್ಬರ ಜೊತೆ ಅಂತ ಬಂದಾಗ ನೀವು ಮಲ್ಚಿಂಗ್ ಪೇಪರ್ ಹಾಕ್ತಿರಲ್ವಾ, ಅದ್ರ ಕೆಳಗಡೆ ಏನೇನು ಕೊಡ್ತೀರಾ ಸರ್?
ಅದ್ರ ಕೆಳಗಡೆ ಗೊಬ್ಬರ ಜೊತೆ ನಾವು ಫರ್ಟಿಲೈಸರ್ಸ್ ಹಾಕ್ತೀರಿ. ಫಾರ್ ಎಕ್ಸಾಂಪಲ್ 9-24 ಅಂತ ಬರುತ್ತೆ, 9-24, 10-6.
ಓಕೆ. ಇಂಡಿಗ್ಲು ಏನಾದರೂ ಹಾಕ್ತೀರಾ? ಇಂಡಿಗ್ಲು.
ಹಿಂಡಿಗ್ಲಾಗೆ ಹಾಕ್ತೀನಿ, ನೀಮ್ ಕೇಕ್ ಹಾಕ್ತೀವಿ, ಹೊಂಗೆ ಹಾಕ್ತೀವಿ.
ಓಕೆ ಓಕೆ
ಸೊ ಹೊಂಗೆ ಅದು ಮತ್ತು 10-26, 15-15.
ಓಕೆ. ಹಾಂ ಹಾಂ.
ಸೊ ಈ ನಾರ್ಮಲಿ ಇವೆಲ್ಲನೂ ಹಾಕ್ಲೇಬೇಕು. ಹಾಕಿದ್ಮೇಲೆ ಅದಕ್ಕೊಂದೊಂದು 15,000 ಖರ್ಚು ಬರುತ್ತೆ.
ಓಕೆ.
ಸೊ ಆಮೇಲೆ ಸ್ಟಾರ್ಟಿಂಗಲ್ಲಂತ ಔಷಧಿ ಏನು ಬೇಕಾಗಲ್ಲ, ವೀಕ್ಲಿ ಒನ್ಸ್ ಹೊಡ್ಕೊಂಡ್ರು ಸಾಕು.
ಹಾಂ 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 ಹಾಂ.
ಫ್ಲವರಿಂಗ್ 2 ತಿಂಗಳವರೆಗೂ. ಔಷಧಿಗಳದ್ದು ಅವಾಗೆಲ್ಲ ಕಮ್ಮಿ ಬರುತ್ತೆ, ಬಿಗಿನಿಂಗಲ್ಲೆಲ್ಲ ಕಮ್ಮಿ. ಎಲ್ಲ ಒಂದು 2 ಮಂತ್ಸ್ಗೆ ಅಂದರೆ ಒಂದು ಹೆಚ್ಚು ಕಮ್ಮಿ ಒಂದು 10,000 ಇಟ್ಕೊಳ್ಳಿ.
ಹಾರ್ವೆಸ್ಟಿಂಗ್ ಆದಮೇಲೆ ಜಾಸ್ತಿ ಬರುತ್ತಾ?
ಹಾರ್ವೆಸ್ಟಿಂಗ್ ಆದ್ಮೇಲೆ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ, ಯಾಕಂದ್ರೆ ಗಿಡ ದೊಡ್ಡದಾದಷ್ಟು ನಮಗೆ ಇವಾಗ 100 ಲೀಟರ್ ಹೊಡೆಯೋ ಜಾಗದಲ್ಲಿ 200 ಲೀಟರ್ ಹೊಡಿಬೇಕಾಗುತ್ತೆ, 250 ಲೀಟರ್.
ಓಕೆ ಓಕೆ.
ಇವಾಗ ನಮ್ಗೆ ಇಲ್ಲಿರೋದು ಪ್ರಕಾರ ಇವಾಗ ಹತ್ತತ್ರ 200ರಿಂದ 250 ಲೀಟರ್ ಹೊಡಿತೀವಿ ಒಂದು ಟ್ರಿಪ್.
ಹಾಂ ಹಾಂ ಹಾಂ.
ಸೊ 6 ಡೇಸ್ ಒಂದು ಟ್ರಿಪ್ 250 ಲೀಟರ್ ಅಂತ ಅಂದ್ಕೊಂಡ್ರು ಒಂದು ಹೆಚ್ಚು ಕಮ್ಮಿ ಒಂದು 2,000ರಿಂದ 2,500 ಬರುತ್ತೆ ಒಂದು ಟ್ರಿಪ್ಗೆ.
ಓಕೆ ಓಕೆ
ಸೊ 6 ದಿನಕ್ಕೆ. ಸೊ ಆ ಥರ ಡಿವೈಡ್ ಹಂಗಂದ್ರೆ ರೇಟು ಹೆಚ್ಚು ಕಮ್ಮಿ ಇದ್ದು ಈ ಥರ ಕಾಯಿ ಜಾಸ್ತಿ ಕೊಯ್ದಷ್ಟು ವರ್ಕೌಟ್ ಆಗುತ್ತೆ.
ಓಕೆ. ಸರ್, ಈಗ ಇದು ಗಿಡ ನಾಟಿ ಮಾಡಿದ್ಮೇಲೆ ಒಂದು ಎಷ್ಟು ದಿನವರೆಗೂ ಇರ್ಬೋದು ಸರ್?
ನಾಟಿ ಮಾಡಿದ್ಮೇಲೆ ಒಂದು ವರ್ಷ, 1 ವರ್ಷ 2 ತಿಂಗಳು ಮೇಂಟೆನೆನ್ಸ್ ಮೇಲೆ.
ಹಾಂ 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 ಹಾಂ.
ಒಬ್ರೊಬ್ರು 4 ತಿಂಗಳು 5 ತಿಂಗಳಿಗೆ ಕಿತ್ತಾಕ್ತಾರೆ, ಮೇಂಟೈನ್ ಮಾಡೋಕ್ಕಾಗಲಿಲ್ಲ.
ಓಕೆ. ಹಾಂ ಹಾಂ
ಸೊ ಮೇಲೆ ಮೇಂಟೈನ್ ಮಾಡ್ಬೋದು.
ಹಾಂ ಹಾಂ
ಆಕ್ಚುಲಿ ಇದು ಏನಂತಂದ್ರೆ ಇದು ಹೈಬ್ರಿಡ್ ಮುಳ್ಳು ಗಿಡಕ್ಕೆ ಅವರು ಅಟ್ಯಾಚ್ ಮಾಡಿ ಕೊಟ್ಟಿರ್ತಾರೆ ಬದನೆ ಗಿಡಕ್ಕೆ.
ಹಾಂ ಹಾಂ ಹಾಂ
ಆಕ್ಚುಲಿ ಆ ಮುಳ್ಳು ಗಿಡ ಬಂದು ಇಲ್ಲಿ ಬರ್ತಾ ಇರುತ್ತೆ, ಅದ್ರ ಮೇಲೆ ಹೈಬ್ರಿಡ್ ಚೆನ್ನಾಗಿ ಇದಾಗುತ್ತೆ.
ಹಾಂ ಹಾಂ ಹಾಂ.
ಆಕ್ಚುಲಿ ಇದು ಕೆಳಗಡೆ ಇರುತ್ತೆ, ಇವಾಗ ನಾವು ಕಟ್ ಮಾಡ್ಬಿಟ್ಟಿದ್ವಿ ಮುಳ್ಳು ಗಿಡನ, ಅದು ಬರ್ತಾ ಇರುತ್ತೆ ಅವಾಗ ನೋಡಿ.
ಓಕೆ. ಹಾಂ ಹಾಂ
ಅವಾಗ ಬಂದಾಗ ನಾವೇನ್ ಮಾಡ್ಬೇಕು, ಅದನ್ನ ಕಟ್ ಮಾಡ್ಬಿಡ್ಬೇಕು. ಕಟ್ ಮಾಡ್ಬಿಟ್ಟು ಇದು ಮೈನ್ ಇದು ಬಿಟ್ಕೊಂತೀರಿ, ಅದಕ್ಕೆ ಅವರು ಹೈಬ್ರಿಡ್ ಹಾಕಿ ಮಾಡಿರ್ತಾರೆ. ಅದಕ್ಕೋಸ್ಕರ ಇದು ಜಾಸ್ತಿ ದಿನ ಕೊಯ್ಯುತ್ತೆ. ಆಮೇಲೆ ಇನ್ನೊಂದು ಏನಂತಂದ್ರೆ ಇದು 2 months 2.5 months ಎಲ್ಲ ಆದ್ಮೇಲೆ ಇದಕ್ಕೆ ಅಟ್ಲೀಸ್ಟ್ 15 days ಅಥವಾ 1 ಮಂತ್ಲಿ ಒನ್ಸ್ ಅಂತಾರೆ, ಬಟ್ ಒಂದೊಂದು 15 ಡೇಸ್ ಒನ್ಸು ಗ್ರೋತ್ ಪ್ರಮೋಟರ್ ಒಂದು ಬರುತ್ತೆ.
ಹಾಂ.
ಫಾರ್ ಎಕ್ಸಾಂಪಲ್ ಅದು ಟಬೋಲಿ ಅಂತಿದೆ, ಇದು ಕ್ಯಾಪ್ಸಿಕಮ್ಗೆಲ್ಲ ಯೂಸ್ ಮಾಡ್ತಾರೆ.
ಓಕೆ
ಏನಂದ್ರೆ ಅದನ್ನ ಗಿಡ ಗ್ರೋತ್ ಆಗೋದು ಕಂಟ್ರೋಲ್ ಮಾಡುತ್ತೆ.
ಓಕೆ
ಅವಾಗ ಗ್ರೋತ್ ಕಂಟ್ರೋಲ್, ಯಾಕಂದ್ರೆ ಇದು ತುಂಬಾ ಹೈಟ್ ಹೋಗುತ್ತೆ, ಎಷ್ಟು ಹೈಟ್ ಬಿಟ್ಟರು ಹೋಗುತ್ತೆ. ಬಟ್ ನಮ್ಗೆ ಅಷ್ಟು ಹೈಟ್ ಅದಕ್ಕೆ ಕಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಆದಷ್ಟು ಕೆಳಗಡೆ ಗ್ರೋತ್ ಕಮ್ಮಿ ಇದ್ದಾಗ ನಮ್ಗೆ ಹೂವು ಜಾಸ್ತಿ ಬರುತ್ತೆ ಮತ್ತೆ ಕಾಯಿ ಜಾಸ್ತಿ ಬರುತ್ತೆ.
ಓಕೆ
ಫಾರ್ ಎಕ್ಸಾಂಪಲ್ ನೋಡಿ, ಈ ನೋಡಿದೆ ನೋಡಿ, ಇಲ್ಲಿ ಫಾರ್ ಎಕ್ಸಾಂಪಲ್ ಈ ಇಲ್ಲಿಂದ ಇಲ್ಲಿಗೆ ನೋಡ್ ಬರುತ್ತೆ ನೋಡಿ, ಇಲ್ಲಿಂದ ಇಲ್ಲೊಂದು ಬರ್ತಾ ಇರುತ್ತೆ ಹೂವು ಅಲ್ಲ, ಇದು ಲೆಂತ್ ಕಮ್ಮಿ ಆಗ್ಬೇಕು.
ಹಾಂ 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 ಹಾಂ
ಆ ಟೊಬಲಿ ಹೊಡೆದಾಗ ಈ ಲೆಂತ್ ಕಮ್ಮಿ ಆದಾಗ ಹೈಟು ಗ್ರೋತ್ ಕಮ್ಮಿ ಆಗುತ್ತೆ, ತಿರ್ಗಿ ಕಾಯಿನೂ ತುಂಬಾ ಕೊಯ್ಯುತ್ತೆ. ಇಲ್ಲ ನಾನು ಏನೋ ಎಷ್ಟೋ ಸತಿ ಹೊಡೆದಿದ್ದೀನಿ, ಇವಾಗ ಒಂದ್ 3-4 ಸತಿ ಹೊಡೆದಿದ್ದೀನಿ ಸ್ಟಾರ್ಟಿಂಗ್ ಇಂದ 4-5 ಸತಿ ಏನೋ ಹೊಡಿಲಿಲ್ಲ ಅಂದ್ರೆ ಅದು ಇವಾಗ ಹೈಟ್ ಕೊಟ್ಟೋಗ್ತಾ ಇತ್ತು.
ಹಾಂ ಹಾಂ
ಹೈಟ್ಗೆ ಹೋದ್ಮೇಲೆ ನಮ್ ಕಾಯಿ ಕಟ್ ಮಾಡೋಕ್ಕೂ ಕಷ್ಟ, ತಿರ್ಗಿ ಹೂವನೂ ಕಮ್ಮಿ ಆಗೋಗುತ್ತೆ.
ಓಕೆ, ಕಂಫರ್ಟಬಲ್ ಇರಲ್ಲ.
ನಮ್ಗೆ ಅಂದಷ್ಟು ಈ ಕ್ಯಾಪ್ಸಿಕಮ್ ಅಲ್ಲೆಲ್ಲ ನಾವು ಟೊಬಲಿ ಕೊಟ್ಟು ನಿಧಾನಕ್ಕೆ ಒಂದು ವರ್ಷಕ್ಕೆ ಕಾಪಾಡ್ಬೇಕಂದ್ರೆ ಅದು ನೋಡ್ಕೊಂಡು ಗ್ರೋತ್ ಇದು ಮಾಡ್ಕೊಂಡು ರೆಗ್ಯುಲೇಟರ್ ಯೂಸ್ ಮಾಡ್ಕೊಂಡು ಮಾಡ್ಬೇಕು.
ಓಕೆ ಓಕೆ ಹಾಂ ಹಾಂ ಓಕೆ, ಈಗ ಕಾಯಿ ತುಂಬ ಸೈಜ್ ಚೆನ್ನಾಗಿ ಬಂದಿದೆ ಅಲ್ವಾ, ಅದು ಯಾವ ಥರ ಅಂತ?
ಇದು Black GIM ಅನ್ನೋದು ಸೈಜು ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ, ಮ್ಯಾಕ್ಸಿಮಮ್ ಅಂದರೆ ಎಷ್ಟು ಕೆಜಿ ಬಂದಿದೆ ಸರ್?
ಇದಕ್ಕೆ ಸರಿ, ಇದು ಮ್ಯಾಕ್ಸಿಮಮ್ ಅಂತಂದ್ರೆ ಈ ಕಾಯಿ 1 kg ಬೇಕಾದ್ರೂ ಬರುತ್ತೆ ಬಿಟ್ರೆ, ಬಟ್ ಕಂಪ್ನಿ ಅವ್ರು ರೆಕಮೆಂಡ್ ಮಾಡೋದು 300 ಗ್ರಾಮಿಂದ 500 ಗ್ರಾಮ್ ಒಳಗಡೆ.
ಓಕೆ. ಹಾಂ ಹಾಂ ಹಾಂ
ಅದ್ರ ಮೇಲೆ ಆದ್ರೆ ಅವರು ರಿಜೆಕ್ಟ್ ಮಾಡ್ಬಿಡ್ತಾರೆ.
ಓಕೆ.
ನಾರ್ಮಲ್ ಆಗಿ ನೋಡಿ ಇವಾಗ ಇದೆಲ್ಲ ಇರುತ್ತಲ್ಲ, ಇದೊಂದು 200, ಇದು ಬಂದು ಒಂದು ಹತ್ತತ್ರ ಒಂದು 500 ಗ್ರಾಮ್ ಬರುತ್ತೆ.
ಹಾಂ ಹಾಂ ಓಕೆ
ನೋಡಿ ಇದೆಲ್ಲ 500 ಗ್ರಾಮ್ಸ್ ಆ ಥರ ಬರುತ್ತೆ ಇದು.
ಓಕೆ ಓಕೆ
ಸೊ ನಾರ್ಮಲ್ ಆಗಿ ಕಂಪ್ನಿಗೆ 500 ಗ್ರಾಮ್ ಒಳಗಡೆ ಇರಬೇಕು, ಜಾಸ್ತಿ ಆದ್ರೆ ಅವರು ರಿಜೆಕ್ಟ್ ಮಾಡ್ತಾರೆ.
ಓಕೆ, ಹೆವಿ ಜಾಸ್ತಿ ಇರಬಾರ್ದು. ಓಕೆ.
ಸೊ ಅದು ಒಳಗಡೆನೆ ಇರಬೇಕು, ಒಂದು ಕಾಯಿ ಈ ಸೈಜಲ್ಲಿ ಇರಬೇಕು ಅಂತ.
ಹಾಂ ಹಾಂ
ಇದು ಟನ್ನೇಜ್ ತುಂಬಾ ಚೆನ್ನಾಗಿ ಕೊಯ್ಯುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನಂದು ಇದು ಸ್ಟಾರ್ಟ್ ಮಾಡಿ ಏನೋ 5 ತಿಂಗಳಾಯ್ತು ಗಿಡ ಸಸಿ ಹೂಣಿ.
ಓಕೆ
ಹಾರ್ವೆಸ್ಟಿಂಗ್ ಸ್ಟಾರ್ಟ್ ಆಗಿದ್ದು 2 months ಆದ್ಮೇಲೆ. For example September October 2 months ಆಯ್ತು ಹಾರ್ವೆಸ್ಟಿಂಗ್ ಮಾಡಿದ್ಮೇಲೆ.
okay ಓಕೆ.
ನವೆಂಬರ್ ಸ್ಟಾರ್ಟ್ ಆಗಿರೋದು ಸರ್. ನವೆಂಬರ್ ಇಂದ 8 days ಒಂದ್ಸತಿ ಸ್ಟಾರ್ಟ್ ಮಾಡಿರೋದು. ಇವತ್ತವರೆಗೂ ಕರೆಕ್ಟಾಗಿ ಒಂದು 20 ಟನ್ ಕೊಯ್ದಿದೆ.
20 ಟನ್.
20 ಟನ್ನಲ್ಲಿ ನಾರ್ಮಲಾಗಿ ವೇಸ್ಟೇಜ್ ಹೋಗೇ ಹೋಗುತ್ತೆ. ಅದ್ರಲ್ಲೂ ಮುಂಚೆ ಜಾಸ್ತಿ ಹೋಗ್ತಾ ಇತ್ತು. ಇವಾಗ ಆರ್ಡ್ರೆ ಒಂದು 15ರಿಂದ 15.5 ಟನ್ ಹಾಕಿದೀನಿ ಕಂಪ್ನಿಗೆನೆ.
Okay okay
ಮಿಕ್ಕಿದ್ದು ಮಾಮೂಲಿ ಬ್ಯಾಗ್ ಹಾಕ್ಬಿಟ್ಟು ಬೆಂಗಳೂರಿಗೆ ಹಾಕ್ತೀರಿ. ಇಲ್ಲಿ ರೇಟ್ ಇದ್ರೆ ಅದ್ರಲ್ಲೂ ರೇಟ್ ಹೋಗುತ್ತೆ, ಏನ್ ಮೋಸ ಆಗಲ್ಲ, ಏನ್ ಬಿಸಾಕೋ ಅಂತ ಅವಸರ ಏನಿಲ್ಲ. ನಾವು ಆದಷ್ಟು ವೇಸ್ಟೇಜ್ ಕಮ್ಮಿ ಮಾಡ್ಕೊಂಡ್ರೆ ನಮ್ಗೆ ತುಂಬಾ ಲಾಭ ಇದೆ ಅದರಲ್ಲಿ.
ಓಕೆ.
ಸೊ ನಾವು ಕಂಪಲ್ಸರಿ ಕರೆಕ್ಟಾಗಿ ಇದು ಮಾಡಬೇಕು. ಇವಾಗ ಆಲ್ರೆಡಿ ಸಮ್ಮರ್ ಇವಾಗ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಏನ್ ಮಾಡ್ಬೇಕಂದ್ರೆ ಈ ಗ್ಯಾಪ್ ಅಲ್ಲಿ ಕೊಂಚರಲ್ಲಿ ಅಲ್ಲಿ ಇದೆಯಲ್ಲ, ಆ ಪೈಪ್ ಇದೆಯಲ್ಲ, ಆ ಪೈಪ್ ಇದ್ರ ಹತ್ರ ಕರೆಕ್ಟಾಗಿ ಒಂದೆರಡು ಹೋಲ್ ಹಾಕ್ಬಿಟ್ಟು ಇಲ್ಲಿ ಒಂದೆರಡು ಲೈನ್ ಇನ್ಲೈನ್ ಎಳ್ಕೊಬೋದು ಅಥವಾ ರೈನ್ ಡ್ರಿಪ್ ಎಳ್ಕೊಂಡ್ಬಿಟ್ಟು ಆವಾಗ ಥಂಡಿ ನೀರು ಬಿಡ್ತಾ ಇದ್ರೆ ಏನಾಗುತ್ತೆ, ಇದು ಥಂಡಿ ಇದ್ರೆ ಟ್ರಿಪ್ಸು ಅಟ್ಯಾಕ್ ಆಗಲ್ಲ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್ ಟ್ರಿಪ್ಸ್ ಅಂತಂದ್ರೆ ನೋಡಿ, ಫಾರ್ ಎಕ್ಸಾಂಪಲ್ ಇವಾಗ ಇದರಲ್ಲಿ ನೋಡಿ ಈ ತರ ತೋಟ ನೋಡಿದಿರಲ್ಲ, ಇದು ಟ್ರಿಪ್ಸ್ ತಿಂದಿರುತ್ತೆ, ಎಷ್ಟೇ ಔಷಧಿ ಹೊಡೆದ್ರು ತಿಂದೇ ತಿಂದಿರುತ್ತೆ ಅದು.
ಓಕೆ ಓಕೆ ಹಾಂ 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 ಓಕೆ
ಸೊ ಇದನ್ನ ಅವಾಯ್ಡ್ ಮಾಡ್ಬೇಕಂದ್ರೆ ಸ್ವಲ್ಪ ತೇವಾಂಶ ಇದ್ರೆ ಕಮ್ಮಿ ಆಗುತ್ತೆ, ಇರಲ್ಲ ಅಂತಲ್ಲ.
ಓಕೆ.
ನಾರ್ಮಲ್ ಆಗಿ ಟ್ರಿಪ್ಸ್ ನಾವು ಚೆಕ್ ಮಾಡ್ಕೊಂತ ಇದ್ರೆ ಮುಂಚೆ ಆದ್ರೆ ಜಾಸ್ತಿ ಇದಾಗ್ತಾ ಇತ್ತು, ಇವಾಗ ಟ್ರಿಪ್ಸ್ ಅಂತ ಹಿಂಗ್ ಇದು ಮಾಡ್ಕೊಂಡ್ರು ನೋಡಿ, ಒಂದೂ ಇಲ್ಲ. ಆಕ್ಚುಲಿ ಅದು ಬಂದ್ರೆ ಒಂಥರ ಮೊಬೈಲ್ ಮೇಲೆ ಹೊಡ್ಕೊಂಡಿದ ತಕ್ಷಣ ನಮ್ಗೆ ಹುಳಗಳು ವೈಟ್ ಒಂದು ಎಲ್ಲೋ ಆಗಿ ಹರಿಯುತ್ತೆ. ಇವಾಗ ಒಂದು ಇಲ್ಲ, ಯಾಕಂದ್ರೆ ನಾನು ಮೈಂಟೈನ್ ಮಾಡಿದೀನಿ.
ಓಕೆ.
ಮೈಂಟೈನ್ ಮಾಡಿಲ್ಲ ಅಂತಂದ್ರೆ ನಿಮ್ಗೆ ಬೇಜಾನ್ ಕಾಣಿಸ್ಕೊಳುತ್ತೆ ಅದು. ಅದಿದ್ರೆ ಸಾಕು, ಅದನ್ನ ಏನಾಗುತ್ತೆ, ತೋಟನ ಫುಲ್ ತಿಂದಾಕುತ್ತೆ. ಕಾಯೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಇದೆಲ್ಲಾನು ತೋಟ ತಿಂದಾಕುತ್ತೆ. ಅವಾಗ ಏನಾಗುತ್ತೆ, ಕಂಪ್ನಿ ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ತೋಟನ ಫುಲ್ ಬ್ರೌನಿಶ್ ಆಗ್ಬಿಟ್ರೆ ರಿಜೆಕ್ಟ್ ಮಾಡ್ತಾರೆ, ಹಾಕ್ತಾರೆ.
ರಿಜೆಕ್ಟ್ ಮಾಡ್ಬಿಡ್ತಾರೆ.
ಬಟ್ ಕಾಯಿ ಮಾತ್ರ ಸೂಪರ್ ಆಗಿರುತ್ತೆ. ಸೊ ಇಲ್ಲಿ ಏನಾದ್ರೆ ಇದು ಇನ್ನರ್ ಲುಕ್ ಇಂದ ಔಟರ್ ಲುಕ್ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ
ಯಾಕಂದ್ರೆ ಇದು ನಾರ್ಮಲ್ ಆಗಿ ಇವಾಗ ಕಂಪ್ನಿ ಅವರು ವೆಂಡರ್ ತಗೊಂಡೋಗ್ತಾರೆ, ಅವ್ರು ಅಲ್ಲಿಂದ ಹೈದರಾಬಾದ್ಗೆ ಅಲ್ಲಿ ಕೊಡ್ತಾರೆ, ಹೈದರಾಬಾದಿಂದ ಬೇರೆ ಕಡೆ ಬೇರೆ ದೇಶಕ್ಕೆ ಅದು ಎಕ್ಸ್ಪೋರ್ಟ್ ಆಗೇ ಆಗುತ್ತೆ.
ಓಕೆ.
ಸೊ ಅವ್ರು ಎಷ್ಟೆಷ್ಟು ಇರುತ್ತೋ ಮಾರ್ಜಿನ್ಸ್ ಏನೇ ಇರಲಿ, ರೈತಗೆ ಇಷ್ಟು ಅಂತ ಇದು ಮಾಡ್ತಾರೆ. ನಾನು ಅವಾಗ ನಿಮ್ಗೆ ಮುಳ್ಗಿಡ ಅಂತ ಹೇಳಿದೆ ನಿಮ್ಗೆ.
ಹಾಂ ಹಾಂ
ನೋಡಿ ನೋಡಿ ಇದೆ, ನಾನು ಇದು ಕಟ್ ಮಾಡಿ ಮಿಸ್ ಆಗಿ ಬಂದಿದೆ ನೋಡಿ, ಇಲ್ಲಿ ಇದೆಯಾ ಇದು?
ಹಾಂ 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 ಮುಳ್ಳಿದೆ ಮುಳ್ಳಿದೆ.
ಇದು ನೋಡಿ, ಮುಳ್ಳು ನೋಡಿ, ಮುಳ್ಳಿದೆ ಮುಳ್ಳಿದೆ ನೋಡಿ.
ಓಕೆ ಓಕೆ ಓಕೆ.
ನೋಡಿದ್ರ ಇದು ಫಾಸ್ಟ್ ಗ್ರೋತ್ ಆಗುತ್ತೆ, ಆಮೇಲೆ ಇರೋ ಇದೆಲ್ಲಾನು ಎಳ್ಕೊಂಡ್ಬಿಡುತ್ತೆ.
ಹಾಂ
ಸೊ ಅದು ಇಲ್ಲಿ ನಾವು ಕಟ್ ಮಾಡ್ಬಿಡ್ತೀವಿ ನೋಡಿ, ಇಲ್ಲಿ ಇದೆಯಲ್ಲ ನೋಡಿ, ಇದೇ ಮುಳ್ಗಿಡ.
ಹಾಂ ಹಾಂ. ಅದು ಐಡೆಂಟಿಫೈ ಮಾಡೋದು ಹೇಗೆ ಅದು ಮುಳ್ಗಿಡ ಅನ್ನೋದು ಗೊತ್ತಾಗುತ್ತಾ?
ಅದು ಗೊತ್ತಾಗ್ಬಿಡುತ್ತೆ ಅದು ನಿಮ್ಗೆ. ನೀವು ನೋಡಿ ಇವಾಗ ಎಳ್ಕೊತೀವಿ ಕೆಳಗಡೆಗೆ ನೋಡಿ, ಇವಾಗ ಇದು ಎಲೆ ಸ್ಟೈಲೇ ಬೇರೆ ಇದೆ ನೋಡಿ.
ಹಾಂ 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 ಹಾಂ.
ಈ ಎಲೆ ಏನಿದೆ, ಈ ಎಲೆ ಏನಿದೆ, ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇದೆ.
ಆಮೇಲೆ ನೋಡಿ ಮುಳ್ಳು ಹೆಂಗಿದೆ ನೋಡಿ, ಇದೆಲ್ಲ ನೋಡಿ ಮುಳ್ಳು.
Okay okay.
So ಯಾವ ತರ ಮುಳ್ಳಿರುತ್ತೆ.
ಹಾಂ.
ಸೊ ಅದು ಅವಾಗ ನಾವೇನ್ ಮಾಡ್ತೀವಿ, ಕಟ್ ಮಾಡಿ ಅದನ್ನ ಸೈಡ್ ಹಾಕ್ಬಿಡ್ತೀವಿ.
ಓಕೆ ಸರ್, ಈಗ ಇದು 1 ಎಕರೆ ಅಂತ ಹೇಳಿದ್ರೆ, ಈಗ 1 ಎಕರೆಗೆ ಈ 1 ಇಯರ್ ಏನಾದ್ರು ಚೆನ್ನಾಗಿ ಕಾಪಾಡ್ಕೊಂಡ್ರೆ ಒಂದು ಪ್ರಾಫಿಟ್ ಅನ್ನೋ ವಿಚಾರಕ್ಕೆ ಬರೋದಾದ್ರೆ ಯಾವ ಥರ ಇರುತ್ತೆ?
ಸರ್ ಕರೆಕ್ಟಾಗಿ ಮೈಂಟೈನ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಇವಾಗ ರೇಟು 14 ರೂಪಾಯಿ ಅಂತ ಅಂದ್ರೂ ನಾವು ಹತ್ರ ಹತ್ರ ಒಂದು ವರ್ಷಕ್ಕೆ 50 ಟನ್ 60 ಟನ್ ಕೊಯ್ದ್ರು ಆವಾಗ ಏನಾಗುತ್ತೆ ನಮಗೆ ಅವರೇಜ್ 14 15 ರುಪೀಸ್ ಅಂತ ಇಟ್ಕೊಂಡ್ರು ಹೆಚ್ಚು ಕಮ್ಮಿ ಇವಾಗ ಒಂದು 6 ಲಕ್ಷ ದುಡ್ಡು ಆಯ್ತು ಅಂತ ಅನ್ಕೊಳ್ಳೋಣ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಎಷ್ಟು ಒಂದು ಅಪ್ರಾಕ್ಸಿಮೇಟ್ ಹೇಳ್ತಾ ಇದ್ದೀನಿ ಆಯ್ತಾ.
ಓಕೆ
6 ಲಕ್ಷ ಆಯ್ತು ಅನ್ಕೊಂಡೆ, ಅದ್ರಲ್ಲಿ ಒಂದು 3 ಲಕ್ಷ 3.5 ಲಕ್ಷ ಖರ್ಚು ತೆಗೆದಾಕಿದ್ರು 3 ಲಕ್ಷ ಉಳ್ಕೊಳುತ್ತೆ, ಅರ್ಧಕ್ಕರ್ಧ ಉಳ್ಕೊಂಡು ಹೋಗುತ್ತೆ. ಅದೇ ರೇಟ್ ಸಿಕ್ಕಿದ್ರೆ ನಿಮಗೆ 60% 65% ಮಾರ್ಜಿನ್ ಇದೆ, ಇನ್ 35% ಇದು ಹೋಗುತ್ತೆ.
ಓಕೆ.
ಬಟ್ ನೀವೇನ್ ಮಾಡ್ಬೇಕಂದ್ರೆ ಯಾವಾಗ್ಲೂ 10 ರೂಪಾಯಿ ಇದ್ರು ಮೈಂಟೈನ್ ಮಾಡಬೇಕು, 50 ರೂಪಾಯಿ ಇದ್ರು ಅದೇ ಮಾಡಿದೆ ಖಂಡಿತ ಇದೆ.
ಮೇಂಟೆನೆನ್ಸ್ ಚೆನ್ನಾಗಿ ಮಾಡಬೇಕು.
ಇದರಲ್ಲಿ ಕೆಲವರು ಬರೀ 500 600 ಗಿಡಕ್ಕೆಲ್ಲ ಮನೆ 48 ರೂಪಾಯಿ ಎಲ್ಲ ಇದ್ದಾಗ ಬರೀ ಅಷ್ಟಿಗೆ 4 ಲಕ್ಷ ಮಾಡಕ್ಕಿದ್ದಾರೆ 3 ತಿಂಗಳಿಗೆ.
ಹಾಂ ಹಾಂ. ಓಕೆ.
ಸೊ ನಾವು ಅಪ್ರಾಕ್ಸಿಮೇಟ್, ಬಟ್ ಇದ್ರಲ್ಲಿ ಲಾಸ್ ಅನ್ನೋದು ಇರಲ್ಲ.
ಲಾಸ್ ಇರಲ್ಲ.
ಮೈಂಟೈನ್ ಮಾಡ್ಕೊಂಡು ಹೋದ್ರೆ ನಿಮ್ಗೆ ಏನಾಗ್ತದೆ, ವೀಕ್ಲಿ ವೇಜಸ್ ಇವಾಗ ವೀಕ್ಲಿ ನಮ್ಗೆ ಅಮೌಂಟ್ ಬರೇ ಬರುತ್ತೆ.
ಹಾಂ.
ಕಂಪ್ನಿಯವ್ರು ತಗೊಂಡೋದ್ರು ಅವ್ರು ಒಂದೇ ಅವತ್ತೇ ಈವ್ನಿಂಗ್ ಅಮೌಂಟ್ ಹಾಕ್ಬಿಡ್ತಾರೆ ಅಕೌಂಟ್ಗೆ. ಸೊ ನಮಗೆ ವೀಕ್ಲಿ ವೇಜಸ್ ಮೈಂಟೈನ್ ಮಾಡೋಕ್ಕೆ, ಔಷಧಿ ಮೈಂಟೈನ್ ಮಾಡೋಕ್ಕೆ, ಬೇರೆ ಬೆಳೆ ಇಡೋಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ.
ಓಕೆ.
ಸೊ ಇದನ್ನ ನಿಮಗೆ 3 ಮಂತ್ಸ್ ಕಾಯ್ಬೇಕು ಅಂತ ಏನಿಲ್ಲ. ಇವಾಗ ಹೂವು ಎಲ್ಲ ಆದ್ರೆ 3 ಮಂತ್ಸ್ ಆದ್ಮೇಲೆ ಹೂವು ಕಟ್ ಮಾಡ್ಕೊಂಡು ಎಲ್ಲ ಮಾಡಬೇಕು.
ಹಾಂ ಹಾಂ ಹಾಂ. 3 ಮಂತ್ಸ್ ಕಾಯಬೇಕು.
ಬಟ್ ಇದು ಆ ಥರ ಏನಿಲ್ಲ, ಮಳೆಗಾಲದಲ್ಲೂ ಅಷ್ಟೇ ಬೇಸಿಗೆಗಾಲದಲ್ಲೂ ಅಷ್ಟೇ ಮೈಂಟೈನ್ ಮಾಡ್ಬೇಕಷ್ಟೇ.
ಓಕೆ.
ಸೊ ಇದು ಇದೇ ಸೀಸನ್ ಅಂತ ಏನಿಲ್ಲ ಅದಕ್ಕೆ. ಸೊ ಮೈಂಟೈನ್ ಮಾಡೋದ್ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಹಾಂ.
ಎಷ್ಟಿದೆ?
ತುಂಬ ದೊಡ್ಡದಾಗ್ಬಿಟ್ಟಿದೆ.
ದೊಡ್ಡದಾಗಿದೆ, ನಾವು ಕೆಳಗಡೆ ಕಟ್ ಮಾಡ್ತೀವಿ, ಮಿಸ್ ಆಗಿ ಕಾಯಿ ಬರಲ್ಲ ಅದು.
ಕಾಯಿ ಬರಲ್ಲ ಅದರಲ್ಲಿ?
ಅದೊಂದು ಬೇರೆ, ಈ ತರ ಕಾಯಿ ಬರಲ್ಲ, ಅದೇನೋ ಬೇರೆ ತರ ಕಾಯಿ ಬರುತ್ತೆ.
ಒಂಚೂರು ಬರಲ್ವಾ? ಹಾಂ ಹಾಂ ಹಾಂ.
ನಾವೇನ್ ಮಾಡ್ತೀವಿ, ಇವಾಗ ಕೆಳಗಡೆ ಕಟ್ ಮಾಡ್ಬಿಡ್ತೀವಿ.
ಅಂದರೆ ಪ್ರತಿ ಬುಡದಲ್ಲೂ ಈ ಥರ ಬರುತ್ತಾ?
ಅದನ್ನ ಒಂದೊಂದು ಗಿಡಕ್ಕೂ ಇದು ಯಾಕಂದ್ರೆ ಇವಾಗ ಹೈಬ್ರಿಡ್ ಜನರಲಿ ಏನ್ ಮಾಡ್ತಾರೆ ಅಂದ್ರೆ ಮುಳ್ಳು ಗಿಡದ ಜೊತೆಗೆ ಈ ಬದನೆ ಗಿಡನ ಅಟ್ಯಾಚ್ ಮಾಡ್ತಾರೆ.
ಹಾಂ.
ಅಟ್ಯಾಚ್ ಏನ್ ಮಾಡ್ತಾರೆ ಅಂದ್ರೆ ಒಂದು ಟ್ಯೂಬ್ ಹಾಕಿರ್ತಾರೆ ಮುಳ್ಳು ಗಿಡಕ್ಕೆ, ಇದು ಅಂಟ್ಕಟ್ಟೋದು.
ಓಕೆ ಓಕೆ. ಹಾಂ ಹಾಂ ಹಾಂ.
ಅಂಟ್ಕಟ್ಟಿದಾಗ ಏನಾಗುತ್ತೆ, ಅವಾಗ ಗ್ರೋತ್ ಚೆನ್ನಾಗಿ ಬರುತ್ತೆ.
ಓಕೆ.
ಅಂಟ್ಕಟ್ಟಿರ್ತಾರೆ, ಇಲ್ಲಿ ಒಂದು ಟ್ಯೂಬ್ ಹಾಕಿರ್ತಾರೆ ಚಿಕ್ಕದಾಗೆ, ಇದು ಕೆಳಗಡೆ ಮುಳ್ಳು ಗಿಡ, ಮೇಲ್ಗಡೆ ಬದನೆ ಗಿಡ, ಆ ತರ ಅದ್ ಮಾಡ್ಕೊಂಡು ಗ್ರೋತ್ ಆಗೋದು.
ಹಾಂ. ಓಕೆ
ನಾರ್ಮಲ್ ದಾಗ ಜಾಸ್ತಿ ದಿನ.
ಓಕೆ.
ಇಲ್ಲಾಂದ್ರೆ ವರ್ಷ ಮೇಲೆ ಮೇಂಟೈನ್.
ಈಗ ವೆರೈಟಿ ಅಂತೀರಲ್ವಾ, ಇದಕ್ಕೂ ಮತ್ತೆ ನಾಟಿ ಸಸಿ ಬರುತ್ತಲ್ವಾ?
ಹಾಂ ಸರ್, ಅದು ಅದಕ್ಕೂ ಇದಕ್ಕಂದ್ರೆ ಈ ನಾಟಿ ಸಸಿ ಈ ಸೈಜ್ ಬರಲ್ಲ.
ಸೊ ಅದಕ್ಕೂ ಏನು ಡಿಫ್ರೆನ್ಸ್?
ಅದು ನಾರ್ಮಲ್ ನಮ್ಮ ಕಡೆ ಯೂಸ್ ಮಾಡೋದಲ್ಲ ಅದೇ.
ಹಾಂ ಹಾಂ ಸೈಜ್ ಕಡಿಮೆ ಇರುತ್ತೆ. ಹಾಂ ಹಾಂ
ಸೊ ಅದು ಈ ಸೈಜ್ ಬರಲ್ಲ, ನೀವು ಓದಿರಂಗೆ ಇಷ್ಟು ಈ ಸೈಜ್ ಬರುತ್ತೆ, ಇಲ್ಲ ನಾರ್ಮಲ್ ಆಗಿ.
ಓಕೆ ಓಕೆ
ಆಮೇಲೆ ಏನಂದ್ರೆ ಅದು ಟನ್ನೇಜ್ ಎಲ್ಲ ಬರಲ್ಲ, ಬಟ್ ಇದು ತುಂಬಾ ಟನ್ನೇಜ್ ಬರುತ್ತೆ.
ಓಕೆ.
ಇದರಲ್ಲೇನೆ ವೆರೈಟೀಸ್ ಬೇಜಾನಿದೆ.
ಹಾಂ
ಇದ್ರಲ್ಲಿ ನಾನು ಹಾಕಿರೋದು Black GIM, ಇದರಲ್ಲಿ ಶರ್ಪವ್ ಅಂತ ಒಂದಿದೆ, ಅದು ಉದ್ದಕ್ಕೆ ಬರುತ್ತೆ ಸ್ವಲ್ಪ.
ಹಾಂ ಹಾಂ
ಟ್ರವೆಟ್ ಅಂತ ಹೊಸದು ಬೇರೆ ಬಿಟ್ಟಿದ್ದಾರೆ, ಅದೂ ಅಷ್ಟು ಲಾಂಗ್ ಬರುತ್ತೆ, ಸ್ವಲ್ಪ ವೆಯ್ಟೇಜು ಜಾಸ್ತಿ ಬರುತ್ತೆ.
ಹಾಂ ಹಾಂ ಓಕೆ ಸರ್, ಇಷ್ಟೊತ್ತು ಈ ಒಂದು Black GIM ಈ ಒಂದು ಬದನೆಕಾಯಿ ಕೃಷಿ ಬಗ್ಗೆ ಒಂದಷ್ಟು ಸವಿಸ್ತಾರವಾದಂಥ ಒಂದು ಮಾಹಿತಿನ ಕೊಟ್ಟಿದ್ದೀರಾ. ನನ್ನ ಕಡೆಯಿಂದ ಮತ್ತು ನನ್ನ ಚಾನಲ್ ವೀಕ್ಷಕರ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ. ಓಕೆ.